ಮುತ್ತೂಟ್ ಫೈನಾನ್ಸ್ ಮತ್ತು ಪೃಥ್ವಿ ಸ್ವಯಂ ಸೇವಕರು ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಯಿತು.
ಮುತ್ತೂಟ್ ಫೈನಾನ್ಸ್ ಮತ್ತು ಪೃಥ್ವಿ ಸ್ವಯಂ ಸೇವಕರು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಲಾಯಿತು. ಬಂದಂತ ಅತಿಥಿಗಳು ಗಿಡವನ್ನ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕಶ್ವಿ ಹಸಿರು ದಿಬ್ಬಣ ಇದರ ಶ್ರೀಯುತ ಕೇಶವ ರಾಮಕುಂಜ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಪರಿಸರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ವಿಶ್ವ ಪರಿಸರ ಆಚರಣೆಯಲ್ಲಿ ನಾವು ಇದೀಗಲೇ ಗಿಡವನ್ನು ನೆಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ಗಣ್ಯರನ್ನ ವೇದಿಕೆಗೆ ಕರೆಯುವಂತಹ ಸಮಯ. ಇಂದಿನ ಈ ಸುಂದರ ಸಂಜೆಯ ಕಾರ್ಯಕ್ರಮಕ್ಕೆ ಮುತ್ತೂಟ್ ಫಿನಾನ್ಸ್ ಇದರ ರೀಜನಲ್ ಮ್ಯಾನೇಜರ್ ಆಗಿರ್ತಕ್ಕಂತಹ ಮಿಸ್ಟರ್ ಪ್ರಶಾಂತ್ ಲಕ್ಷ್ಮಣ್ ಲಕ್ಷ್ಮಣ್ ನಾಯಕ್ ಇವರು ನಮ್ಮೊಂದಿಗಿದ್ದಾರೆ. ಇವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಅವ್ರ ಜೊತೆ Missus Deepti N, Assistant Executive Engineer, Environment Division, M C C ಇವರು ವೇದಿಕೆ ಬಂದು ಆಸೀನರ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮುತ್ತೂಟ್ ಫೈನಾನ್ಸ್ನ ಮಂಗಳೂರು ವಿಭಾಗದ ಮ್ಯಾನೇಜರ್ ಶ್ರೀಯುತ ಪ್ರಸಾದ್ ಕುಮಾರ್ ಅವರು ಬಂದಂತ ಅತಿಥಿಗಳನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.
ಭೂಮಿ ಪುನಶ್ಚೇತನ, ಮರಳೀಕರಣ ಮತ್ತು ಬರ ನಿರೋಧಕ ಅಂತ. ಸೊ ಈ ಮೂರು ವಿಚಾರವನ್ನು ಇಟ್ಕೊಂಡು ಈ ಸರ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವಿಶ್ವ ಪರಿಸರ ದಿನವನ್ನು ಆಚರಿಸ್ತೇವೆ. ಯಾಕಂತ ಹೇಳಿದರೆ ಭೂಮಿ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರ್ತದೆ. ಸೊ ಭೂಮಿ ಚೆನ್ನಾಗಿರ್ಬೇಕಾದ್ರೆ ಇವತ್ತು ನಾವೆಂತ ಹೇಳಿದರೆ ಸಾಕಷ್ಟು ಗಿಡಗಳನ್ನು ನೆಡಬೇಕು. ಸೊ ಗಿಡ ಏನು ಪ್ರಯೋಜನವನ್ನು ಕೊಡ್ತದೆ ಅಂತ ಹೇಳಿದರೆ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗಾಳಿ ಕೊಡ್ತದೆ, ನೆರಳು ಕೊಡ್ತದೆ, ಮಣ್ಣನ್ನು ಗಟ್ಟಿಯಾಗಿ ಇಟ್ಕೊಳ್ತದೆ, ಅದಲ್ಲದೆ ಕಾರ್ಬನ್ ಇದನ್ನು ಆಫ್ಸೆಟ್ ಮಾಡ್ತದೆ. ಸೊ ಇಷ್ಟೆಲ್ಲ ಮಣ್ಣಿನ ಸವಕಳಿಯನ್ನು ತಡೆಯೋದ್ರ ಜೊತೆಗೆ ಇಷ್ಟೆಲ್ಲ ಏನಂತ ಒಂದು ಗಿಡವ ಕೊಡ್ತದೆ. ಸೊ ಆ ಗಿಡ ಒಂದು ಏನಂತ ಹೇಳಿದರೆ ನಾವು ಇವತ್ತು ಗಿಡವನ್ನು ಗ್ರೂಪ್ ಪ್ಲಾಂಟೇಶನ್ ರೀತಿಯಲ್ಲಿ ಇವತ್ತು ನೆಡುವ ಉದ್ದೇಶ ಏನಂತ ಹೇಳಿದರೆ ಒಂದು ಎರಡು ಮೂರು ನಾಲ್ಕು ಬ್ಯಾಚಲ್ಲಿ ನಾವು ಹದಿನೈದು ಹದಿನೈದು ಇಪ್ಪತ್ತು ಗಿಡ, ಒಟ್ಟು ಐವತ್ತು ಗಿಡವನ್ನು ಈ ಪಾರ್ಕಲ್ಲಿ ಇವತ್ತು ಬರೀ ಹಣ್ಣುಗಳದ್ದೇ ನೆಡ್ತಾ ಇದ್ದೇವೆ. ಯಾಕಂತ
ಮಂಗಳೂರು ಮಹಾನಗರ ಪಾಲಿಕೆಯ assistant executive engineer Shrimati Deepti N ಅವರು ಈ ಸಂದರ್ಭ ಮಾತನಾಡುತ್ತಾ, ಹಸಿರನ್ನ ನೆಡುವ ಮೂಲಕ ಸಮಾಜದ ಉಸಿರಿಗೆ ನಾವೆಲ್ಲರೂ ಕೂಡ ಬದ್ಧರಾಗಬೇಕು ಎಂದು ಕರೆಯನ್ನ ಕೊಟ್ಟರು.
ಮನೆಗಳಲ್ಲಿ ನಿಮ್ಮ ನಿಮ್ಮ ಅಂಗಳ ಬಿಟ್ಟು ಇಡೀ ನಗರವನ್ನು ನಿಮ್ಮದು ಅಂತ ಅಂದ್ಕೊಂಡು ಸ್ವಚ್ಛವಾಗಿಟ್ಟು ಪರಿಸರನ ಉಳಿಸ್ಲಿಕ್ಕೆ ಕೇಳ್ಕೊಳ್ತೇನೆ.
ನಂತರ ಮಾತನಾಡಿದ ಮುತ್ತೂಟ್ ಫೈನಾನ್ಸ್ನ ಮಂಗಳೂರು ವಿಭಾಗದ ರೀಜನಲ್ ಮ್ಯಾನೇಜರ್ ಪ್ರಶಾಂತ್ ಲಕ್ಷ್ಮಣ್ ನಾಯ್ಕ್ ಅವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಈ ಗ್ರೀನರಿ ಇರುವಂಥ oxygen level purest ninety six point five percentage ನಮಗೆ ಸಿಗುತ್ತೆ. ಅದು ನಮಗೆ ಅಂದರೆ ಈಗ ಕೊರೋನಾ ವೈರಸ್ ಟೈಮಲ್ಲಿ ಆ ಭಾಳ ನಾವು ಹುಡ್ಕಾಡ್ತಾ ಇದ್ವಿ ಆ ಆ ಆಕ್ಸಿಜನ್ ಬೇಕಂತೇಳಿ. ಅದು ನಮಗೆ ಅರಣ್ಯದಿಂದ ಸಿಗುವಂಥ ಪರ್ಸೆಂಟೇಜ್ ಭಾಳ ಕಡಿಮೆನೂ ಆಗಿದೆ, ಸೆಕೆ ಜಾಸ್ತಿ ಆಗ್ತಿದೆ. ಎಲ್ಲಿ ಸೆಕೆ ಜಾಸ್ತಿ ಇದೆ ಅಲ್ಲಿ ಈ ಕೊರೋನಾ ವೈರಸ್ಸಿಂದು ಏನು ಸ್ಫೋಟಕ ಇತ್ತು ಜಾಸ್ತಿ ಆಗಿದೆ. ಈಗ ಅದನ್ನು ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಎಲ್ಲರೂ ಪ್ರಮಾಣ ಇವತ್ತಿನ ದಿನ ನೈನ್ಟೀನ್ ಸೆವೆಂಟಿ ತ್ರೀ ಫಿಫ್ತ್ ಜೂನಲ್ಲಿ ಫಸ್ಟ್ ಈ ದಿನಾಚರಣೆಯನ್ನು ಎಲ್ಲರೂ ನಿಮ್ಮಂಥ ಹಿರಿಯರು ಬಂದು ಆಚರಣೆ ಮಾಡಿದರು. ಅವಾಗಿನ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ನಾವು ಟೂ ತೌಸಂಡ್ ತ್ರೀಯಲ್ಲಿ ನಾವು ಮುತ್ತೂಟ್ ಫೈನಾನ್ಸ್ ಅವರು ನಾವು not only for ಇದು ಈ ದಿನಾಚರಣೆ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಲೋವರ್ ಮಿಡ್ಲ್ ಕ್ಲಾಸ್ ಪೀಪಲ್ ಬಡವರಿಗಾಗಿ ಈ ಮದುವೆ ಮಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ, ಅವರಿಗೂ ಹೆಲ್ಪ್ ಮಾಡ್ತೀವಿ. ಹಾಗೆ ಬಡ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಮಾಡ್ತೀವಿ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಮೂಮೆಂಟ್ ಏನಿದೆ ಅಲ್ಲಿ ಎವ್ರಿ ಕ್ವಾರ್ಟರ್ ಮೂರು ತಿಂಗಳಿಗೆ ಒಂದ್ಸತಿ ಒಂದು ಮೂವತ್ತೈದು ಸಾವಿರ ಲಕ್ಷ ನಾವು ಖರ್ಚು ಮಾಡ್ತೀವಿ. ಯಾಕಂದರೆ ಎಲ್ಲೋ ಒಂದು ಕಡೆ ಬಿಸ್ನೆಸ್ ಅಷ್ಟೇ ಮಾಡೋದಲ್ಲ, ನಾವು ಇಂಡಿಯಾದಲ್ಲೆಲ್ಲ ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಇದ್ದೀವಿ ಅದು ಗೋಲ್ಡ್ ಲೋನ್ ಮಾರ್ಕೆಟಲ್ಲಿ. ಬಟ್ ನಾವು ಮ್ಯಾಕ್ಸಿಮಮ್ ಡೀಲ್ ಮಾಡ್ತಿರೋದು ಈ ಲೋವರ್ ಮಿಡ್ಲ್ ಕ್ಲಾಸ್ ಪೀಪಲು, ಆಮೇಲೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ. ಯಾಕಂದರೆ ನಾವೆಲ್ಲ ಸೇರಿದೀವಿ ಒಂದು ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕಾಗಿ ಸೇರಿದ್ವಿ. ಆ ಸೋಷಲ್ ಗ್ರೋತ್ ಇದ್ದರೆ ಒಂದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ಒಂದು ಒಂದು ತೃಪ್ತಿ ಸಿಗುತ್ತೆ.
ಇದೇ ಸಂದರ್ಭ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹಸಿರನ್ನೇ ಉಸಿರಾಗಿಸಿ ಪರಿಸರದ ಕಾಳಜಿಯನ್ನ ಹೊತ್ತಂತಹ ಮೂವರು ಸಾಧಕರಿಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಮೊದಲಿಗೆ ಗ್ಲೋಬಲ್ ಗ್ರೀನ್ ಫೌಂಡೇಶನ್ನ ಪರಿಸರ ಸ್ನೇಹಿ ಶ್ರೀಯುತ ಮಾಧವ್ ಉಳ್ಳಾಲರವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ನಂತರ ಪರಿಸರ ಪ್ರೇಮಿ ಹನಿ ಎಚ್ ಆರ್ ಅವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ಅದೇ ರೀತಿ ಸಸ್ಯಶ್ಯಾಮಲಾ ವಿಟ್ಲ ಇದರ ಪರಿಸರ ಸ್ನೇಹಿ ಶ್ರೀಯುತ ದಿನೇಶ್ ನಾಯಕ್ ಅವರನ್ನು ಕೂಡ ಈ ಸಂದರ್ಭ ಅಭಿನಂದಿಸಿ ಗೌರವಿಸಲಾಯಿತು. ಅಭಿನಂದನಾ ಗೌರವವನ್ನು ಸ್ವೀಕರಿಸಿ ಮಾತನಾಡಿದ ಪರಿಸರ ಪ್ರೇಮಿ ಹನಿ ಎಚ್ ಆರ್ ಅವರು ತಮಗೆ ನೀಡಿದಂತಹ ಗೌರವಕ್ಕೆ ಕೃತಜ್ಞತೆಯ ಮಾತುಗಳನ್ನು ನುಡಿದರು.
ಎಲ್ರಿಗೂ ಗೊತ್ತು, ವಿಶ್ವದಲ್ಲೇ ಪರಿಸರ ದಿನನ ಆಚರಿಸ್ತೀವಿ. ಮತ್ತೆ ಈ ದಿನ ನಾವೇನ್ ನೋಡ್ತೀವಿ ಅಂದ್ರೆ, ಯೂಶಲಿ ಜನ ಆ, ಗಿಡ ನೆಡ್ತಾರೆ ಅಥವಾ ಗಿಡದ ಜೊತೆ ಒಂದು ಫೋಟೋ ತಗೊಳ್ತಾರೆ, ಸೋಷಿಯಲ್ ಮೀಡಿಯಾ ವೆಬ್ಸೈಟ್ಸ್ ಅಲ್ಲೆಲ್ಲ ಪೋಸ್ಟ್ ಮಾಡ್ತಾರೆ. ಅಂಡ್ ಈ ತರ ಪೋಸ್ಟ್ ಆಗಿರ್ಲಿ, ಫೋಟೋ ಆಗಿರ್ಲಿ, ನಮ್ಗೆ ನೋ ನೋಡೋಕ್ ಸಿಗೋದು ಒಂದೇ ದಿನ ಮಾತ್ರ. ಬೇರೆ ಯಾವ ದಿನನೂ ನಮ್ಗೆ ಈ ತರ ಫೋಟೋಸ್ ನೋಡಕ್ ಸಿಗಲ್ಲ. ಇದ್ರ ಅರ್ಥ ಏನಾಗಿರ್ಬೋದು?
ನಾವೇ ಒಂದೇ ದಿನ ಮಾತ್ರ ಉಸಿರಾಡೋದಾ? ಅಲ್ಲಲ್ಲ. ಈ ಗಿಡ ನೆಡೋದು, ಇದಕ್ ನೀರ್ ಹಾಕೋದು, ಪರಿಸರ ಬಗ್ಗೆ ಕಾಳಜಿ ವಹಿಸೋದು, ಇದೆಲ್ಲ ಬರೀ ಒಂದೇ ದಿನಕ್ಕೆ ಸೀಮಿತನಾ? ಖಂಡಿತ ಅಲ್ಲ. ಹೌದು, ಅಲ್ಲ. ಯಾಕೆಂದ್ರೆ ನಾವು ಮನುಷ್ಯರಾಗಿ ಈ ಭೂಮಿ ಮೇಲೆ ಹುಟ್ಟಿದೀವಿ, ಉಸಿರಾಡ್ತಿದೀವಿ, ಬದುಕಿದೀವಿ ಅಂದ್ರೆ ಇದಕ್ಕೆಲ್ಲ ಒಂದೇ ಒಂದ್ ರೀಸನ್, ಒಂದೇ ಒಂದ್ ಕಾರಣ, ಅದೇನಂದ್ರೆ ಪ್ರಕೃತಿ ಮಾತೆ. ಅವಳಿದ್ರೇನೆ ನಾವು. ಹಾಗಾಗಿ ಗಿಡ ನೆಡೋದು, ನೀರ್ ಹಾಕೋದು, ಪರಿಸರ ಬಗ್ಗೆ ಕಾಳಜಿ ವಹಿಸೋದು, ಸುತ್ತಮುತ್ತಲಿನ ಪರಿಸರನ ಸ್ವಚ್ಛವಾಗಿಟ್ಕೊಳ್ಳೋದು, ಇದೆಲ್ಲವೂ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯವಾಗಿದೆ.
ನಂತರ ಮಾತನಾಡಿದ ಸಸ್ಯಶ್ಯಾಮಲ ವಿಟ್ಲ ಇದರ ಶ್ರೀಯುತ ದಿನೇಶ್ ನಾಯ್ಕ್ ಅವರು ಕೂಡ ತಮಗೆ ನೀಡಿದ ಅಭಿನಂದನೆಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಆಯಿತು, ಆ ಬೇಸಿಗೆಯಲ್ಲಿ ಏಪ್ರಿಲ್ ಮೇಯಲ್ಲಿ ನೀವು ಚಿಕ್ಕಮಗಳೂರು, ಮಡಿಕೇರಿ ಎಲ್ಲಿ ಹೋದರೂ ಸಹ ಘಾಟಿಗೆ ಹೋಗುವಾಗ ಕೆಳಗೆ ಕಣಿವೆಯಲ್ಲಿ ಆ ಹೂವು ಉಂಟಂತ ನೋಡಿದರೆ, ಕೆಳಗೆ ಇಳಿದು ಹೋದರೆ ಅಲ್ಲಿ ನೀರು ಪಾಸ್ ಆಗ್ತದೆ ಅಂತ ಲೆಕ್ಕ. ಆದ್ದರಿಂದ ಹೊಳೆ ದಾಸವಾಳ ಅಂತ ಹೇಳು. ಮತ್ತೆ ಅದು ನಿಮ್ಗೆ ಹೇಳಿದರೆ ನಂಬಲಿಕ್ಕಿಲ್ಲ, ಪ್ರೈಡ್ ಆಫ್ ಇಂಡಿಯಾ, ಇಡೀ ಇಡೀ ಇಂಡಿಯಾದ ಪ್ರೈಡ್ ಆಫ್ ಇಂಡಿಯಾ. ನೆಕ್ಸ್ಟ್ ಅದು ಫ್ಲವರ್ ಆಫ್ ಕ್ವೀನ್ಸ್, ಅದು ರಾಣಿ ಇದರದ್ದು. ನೆಕ್ಸ್ಟ್ ಏನು ಗೊತ್ತುಂಟ, ಸ್ಟೇಟ್ ಫ್ಲವರ್ ಆಫ್ ಮಹಾರಾಷ್ಟ್ರ ಅದು, ಗೊತ್ತಾಯ್ತಾ? ಅಂಥದ್ದು ಅದೆಲ್ಲ ನಮ್ಮಲ್ಲಿ ಉಂಟು, ದೇವರು ಕೊಟ್ಟಿದ್ದಾರೆ, ನಾವೆಲ್ಲ ಲಗಟ್ ತೆಗಿತೇವೆ. ಮತ್ತು ನಿಮಗೆ ಇಲ್ಲಿ ಈಗ ನೋಡಿ ನುಗ್ಗೆ ಮರ ಕೊಟ್ಟಿದ್ದಾರಲ್ಲ, ಏ ತುಂಬ ನೆಟ್ಟಿದ್ದಾರೆ. ಆ ಕೆಳಗೆ ಬಂದು ನಂಗೆ ಭಯಂಕರ ಖುಷಿ ಆಯಿತು, ಒಳ್ಳೆ ಒಳ್ಳೆ ಗಿಡ ನೆಟ್ಟಿದ್ದಾರೆ. ನುಗ್ಗೆ ಮರ ನೀವು ಹಳ್ಳಿ ಹಳ್ಳಿಯ ಮನೆಗೆ ಹೋಗಿ ನೋಡಿ, ಆ ಬಾವಿಯ ಕಟ್ಟೆಗೆ ಎರಡು ನುಗ್ಗೆ ಮರ ನೆಡ್ತಾರೆ, ಅದಕ್ಕೆ ನೀರು ಎಳೀಲಿಕ್ಕೆ ರಾಟೆ ಹಾಕ್ತಾರೆ, ಸರಿಯಾ? ಆ ಆ ಎಲೆ ಬಿದ್ದದನ್ನು ನೀರು ಕುಡಿದ್ರೆ ಅದರ ಐರನ್ ಕಂಟೆಂಟ್ ಉಂಟು, ಆದ್ದರಿಂದ ಅವನಿಗೆ ಯಾವುದೇ ರೋಗ ಬರೋದಿಲ್ಲ.
ಪೃಥ್ವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಲೋಲಾಕ್ಷಿ ಫೆರ್ನಾಂಡಿಸ್ ಅವರು ಕಾರ್ಯಕ್ರಮಕ್ಕೆ ಶುಭ ವಂದಿಸಿದರು.
ಮೋಸ್ಟ್ ಇಂಪಾರ್ಟೆಂಟ್ ಪ್ಲಾಂಟ್ ಅದು ಜಗದೀಶ್ ಚಂದ್ರ ಬೋಸ್
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಇಲ್ಲಿಯ ನಿವಾಸಿಗಳು ಪೃಥ್ವಿಯಿಂದ ನಾವು ಸತತ ಆರು ಏಳು ತಿಂಗಳಿಂದ ಪ್ರತಿ ಬೆಳಿಗ್ಗೆ ಆದಿತ್ಯವಾರ ಏಳು ಗಂಟೆಗೆ ಎದ್ದು ಇಲ್ಲಿ ಬಂದು ನಾವು ಕೆಲಸ ಮಾಡಿದ್ದೇವೆ.
ಕ್ಯೂ ಗಾರ್ಡನ್ ಇಂಗ್ಲೆಂಡ್ನಲ್ಲಿ ಕಂಡುಹಿಡಿತದೆ.
ಹಾಗಾಗಿ ಈ ಪಾರ್ಕ್ ಒಂದು ಇವತ್ತು ಈ ಸ್ವರೂಪ ಬಂದಿದೆ ಈ ಪಾರ್ಕಿಗೆ. ಹಾಗೆ ಬಂದ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಎಲ್ಲ ಗೌರವ ಅತಿಥಿಗಳೇ, ಹಾಗೂ ಇಲ್ಲಿ ಸೇರಿದಂಥ ನಮ್ಮ ಮುತ್ತೂಟ್ ಫೈನಾನ್ಸಿನ ಎಲ್ಲ ಅತಿಥಿಗಳೇ, ಹಾಗೆ ನಮ್ಮ ನಿವಾಸಿಗಳೇ, ಇಲ್ಲಿಯ ಮಕ್ಕಳು ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಆರೋಗ್ಯ ತಪಾಸಣಾಧಿಕಾರಿ ಶ್ರೀಯುತ ಅರುಣ್, ಮುತ್ತೂಟು ಫೈನಾನ್ಸ್ ಮಂಗಳೂರು ವಿಭಾಗದ R A M Mister Elias M V, cluster manager Sandesh Shenoy, Mangaluru ಮಹಾನಗರ ಪಾಲಿಕೆಯ ಇಂಜಿನಿಯರ್ ದಯಾನಂದ್ ಎಲ್ ಪೂಜಾರಿ ಹಾಗೂ ಕಾವೂರು ಮುತ್ತೂಟ್ ಫಿನಾನ್ಸ್ ವಿಭಾಗದ ಬ್ರಾಂಚ್ ಮ್ಯಾನೇಜರ್ ಸುಷ್ಮಾ ವಿಕೆ ಮೊದಲಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.